ಕನಕಪುರ ತಾಲೂಕಿನ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಪಿ ಭೈರವಮೂರ್ತಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಿಂದಿನ ಅಧ್ಯಕ್ಷರಾಗಿದ್ದ ಎಚ್ ಸಿ ಶಿವಕುಮಾರ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿತ್ತು. ಅಧ್ಯಕ್ಷ ಸ್ಥಾನವು ಹಿಂದುಳಿದ ವರ್ಗ ಎ ಗುಂಪಿಗೆ ಮೀಸಲಾಗಿದ್ದು, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆ ನಡೆಯಿತು. ಕನಕಪುರ ಉಪ ಖಜಾನಾಧಿಕಾರಿ ಎಸ್ ಗಿರೀಶ್ ರವರು ಚುನಾವಣಾ ಅಧಿಕಾರಿಯಾಗಿದ್ದು, ಸಹಾಯಕ ಚುನಾವಣಾಧಿಕಾರಿಯಾಗಿ ಪಿಡಿಒ ಬಿ ಬಸವರಾಜುರವರು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಕರವಸೂಲಿಗಾರ ಬಿಎಂ ಲೋಕೇಶ್ ಮುನಿಚಿಕ್ಕಯ್ಯನವರು ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು. ಹಾಗೆಯೇ ಕಾಂಗ್ರೆಸ್ ಮುಖಂಡರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಸಪ್ಪ, ಜಯರತ್ನ ರಾಜೇಂದ್ರ, ಮುನಿಹುಚ್ಚೇಗೌಡ, ವಿಶ್ವನಾಥ್, ಟಿಎಂ ರಾಜೇಗೌಡ, ಶಂಭುಲಿಂಗಯ್ಯ, ಬಿಎಸ್ ಸಂಪತ್ ಕುಮಾರ್ ಹಾಗೂ ಭೈರಪ್ಪ ಮೊದಲಾದವರು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು. ಹಾಗೆಯೇ ಸದಸ್ಯರಾದ ಸೌಮ್ಯ, ವಿಜಯಲಕ್ಷ್ಮಿ, ವೀರಭದ್ರೇಗೌಡ, ವೈಸಿ ಸರಿತಾ, ವರಲಕ್ಷ್ಮಿ, ಸಾವಿತ್ರಮ್ಮ, ರಮೇಶ್, ರಮ್ಯಾ, ನಂದಿನಿ, ಶಂಭುಲಿಂಗಯ್ಯ, ಸಂಪತ್ ಕುಮಾರ್ ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷರಿಗೆ ಸಹಕಾರ ನೀಡುವ ಭರವಸೆಯನ್ನು ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರು ನೀಡಿದರು.
ನಾನು ಗಿರೀಶ್ ಅಂದ್ಬಿಟ್ಟು Assistant Director, Sub Treasury Officer, Kanakapura. ಆ, ನನಗೆ ಇವತ್ತು ಜಿಲ್ಲಾಧಿಕಾರಿಗಳು ನಿಮ್ಮ ಪಂಚಾಯತಿ ಕನಕಪುರ ತಾಲೂಕು ಕೋಡಿಹಳ್ಳಿ ಹೋಬಳಿ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆಸ್ಕೊಳ್ಳೋದಕ್ಕೆ ನನ್ನ ಗೊತ್ತುಪಡಿಸಿದ ಅಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ.
ಒಂದು ಸ್ವಲ್ಪ ನೀರಿನ ಬಾಟ್ಲಿ ಕೊಡಲ್ಲ, ನೀರಿನ ಬಾಟ್ಲಿ
ಅವರು ಹದಿನಾರನೇ ತಾರೀಕು ಈ ಆದೇಶ ಹೊರಡಿಸಿದ್ದಾರೆ ನಡೆಸೋದಕ್ಕೆ. ಈ ಹಿಂದೆ ಇದ್ದಂಥ ಎಸ್ ಸಿ ಶಿವಕುಮಾರ್ ಅವರು ಮೂವತ್ತೊಂದು ಏಳನೇ ತಾರೀಕು ತಮ್ಮ ಅಧ್ಯಕ್ಷರ ಪದವಿಗೆ ರಾಜೀನಾಮೆ ನೀಡಿದ್ದಾರೆ. ಅಲ್ಲಿ ತೆರವಾದ ಅಧ್ಯಕ್ಷರ ಪದವಿಗೆ ಹೊಸದಾಗಿ ಅಧ್ಯಕ್ಷನ ನೇಮಕ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಹದಿನಾರನೇ ತಾರೀಕು ಜಿಲ್ಲಾಧಿಕಾರಿಗಳು ನಮಗೆ ಪತ್ರ ಬರೆದಿದ್ದಾರೆ. ಅದ್ರ ಪ್ರಕಾರ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ಇವತ್ತು ತಮ್ಮೆಲ್ಲರ ಸಮಕ್ಷಮದಲ್ಲಿ ಆ, ತಮ್ಮ ಮುಖಾಂತರ ಇಲ್ಲಿ ಚುನಾವಣಾಧಿಕಾರಿಯಾಗಿ ನಮ್ಮ ನೇಮಿಸಿರೋದ್ರಿಂದ ಇವತ್ತು ಹತ್ತು ಗಂಟೆವರೆಗೂ ನಾವು ಟೈಮ್ ಕೊಟ್ಟಿದ್ವಿ. ನಾಮಪತ್ರ ಸಲ್ಲಿಸೋದಕ್ಕೆ ಹತ್ತು ಗಂಟೆವರೆಗೂ ಟೈಮ್ ಕೊಟ್ಟಿದ್ವಿ. ಅದೇ ತಗೊಂಡಿದ್ದಾರೆ. ಹನ್ನೊಂದು ಗಂಟೆಗೆ ನಾವು ನಾಮಪತ್ರವನ್ನ ವಾಪಸ್ ತಗೊಳ್ಳೋದಕ್ಕೆ, ಅಂದ್ರೆ ಅವ್ರು ಸಲ್ಲಿಸೋದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿದ್ವಿ, ತಗೊಂಡ್ರು. ಅದೇ ಈಗ ಒಬ್ಬರೇ ತಗೊಂಡಿರೋದು, ಭೈರವಮೂರ್ತಿ ಅಂತ ಅಂದ್ಬಿಟ್ಟು ತಗೊಂಡು ಜಿ ಬಿ ಭೈರವಮೂರ್ತಿ.
ನೀರಿನ ಬಾಟ್ಲಿ ಕೊಡ.
ಸೂಚಕರ ಹೆಸರು
ಶಿವಕುಮಾರ್
ಶಂಭುಲಿಂಗ ಅವರು ಸೂಚಿಸಿದ್ದಾರೆ. ಅವ್ರನ್ನ ಅವ್ರನ್ನ ಅರ್ಜಿಯನ್ನ, ಅವ್ರನ್ನ ನಾಮಪತ್ರನ ಸ್ವೀಕರಿಸಿದೀವಿ. ಅದನ್ನ ಅಧ್ಯಕ್ಷರ ನಾಮಪತ್ರ ಸ- ಸರಿಯಾಗಿದೆ, ಅದನ್ನ ಅಂಗೀಕರಿಸ ಅಂಗೀಕರಿಸಿದೀವಿ. ಇವಾಗ ಒಂದೇ ಅರ್ಜಿ ಬಂದಿರೋದ್ರಿಂದ ಅವ್ರಿಗೆ ಯಾರು ಮತ್ತೆ ಇತರ ಅಭ್ಯರ್ಥಿಗಳು ಯಾವುದೇ ಪೈಪೋಟಿ ಇಲ್ಲದ್ರಿಂದ ಜಿ ಬಿ
ವಿರೋಧ ಆಯ್ಕೆ.
ಜಿ ಬಿ ಹಾ ಭೈರವಮೂರ್ತಿಯವರನ್ನ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಿಸಲಾಗಿದೆ.
ಆಯ್ತಲ್ಲ, ಬಾ ಮುಂದೆ ಬಾ. ಅಲ್ಲಿ ಹೋಗಿ. ತಗೊಳ್ಳಿ. ಹಲೋ.
ಇವ್ರಿಗೆ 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 ಇವ್ರಿಗೆ
ಬನ್ನಿ ಈಗ
ನೀವೊಂದು ಹಾಕಿ ಫಸ್ಟ್ ಅವ್ರಿಗೆ.
ಇಲ್ಲಿ ನಮ್ಮ ಸದಸ್ಯರುಗಳೆಲ್ಲ ನಿಲ್ಸ್ಕೊಳ್ಳಿ ಸರ್. ಈಗ
ಆಚೆ ನಿಂತ್ಕೊಂಬಿಡಿ.
ಆಚೆ ನಿಲ್ಸ್ಕೊಂಡ್ಬಿಡ್ತೀರಾ?
ಚೆನ್ನಾಗಿ ಬರ್ತದೆ ಫೋಟೋ ಅಲ್ಲೆಲ್ಲ.
ಸರಿ ಸರ್, ಆಯ್ತು.
ಆಯ್ತು, ನಡೀತಾ.
ಬನ್ನಿ ಬಿಡು, ಹೊರಗಡೆ.
ಎಲ್ಲೈತಪ್ಪ ಪತ್ರಿಕಾ?
ಸೋಮವಾರ ಮಂಗಳವಾರದಲ್ಲಿ
ಹಾಂ, ಬುಟ್ಟ ಫೋನ್ ಮಾಡು.
ಓ ಟಿ ಪಿ ಬರುತ್ತೆ.
ಆಲ್ the best.
Karnataka ರಾಜ್ಯದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರ ಆಶೀರ್ವಾದ, ನಿಕಟಪೂರ್ವ ಸಂಸದರಾದ ಸ ಸುರೇಶ್ ಸಾಹೇಬ್ರವರ ಆಶೀರ್ವಾದದಿಂದ ನನ್ನನ್ನು ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳನ್ನು ಎಲ್ಲ ಮತ್ತು ಹದಿನಾರು ಜನ ಸದಸ್ಯರು ನನ್ನ ಎಲ್ಲ ಕೈ ಜೋಡಿಸಿ ನನ್ನ ಬೆಂಬಲವಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕೈ ಜೊತೆಗೆ ಕೂಡಿಕೊಂಡು ಮಾನ್ಯ ಸ ಸಚಿವರು ಸ ಆದಂಥ ಶಿವಕುಮಾರ್ ಸಾಹೇಬ್ರವರ ಆದೇಶದ ಮೇರೆಗೆ ನನ್ನ ಮೊದಲ ಆದ್ಯತೆ ನೀರು ನೀರು ಮತ್ತು ಕುಡಿಯೋ ನೀರು ಮತ್ತು ಬೀದಿ ದೀಪ, ಒಳಚರಂಡಿ ಇವೆಲ್ಲಕ್ಕೆ ಆದ್ಯತೆ ಕೊಡ್ತೀನಿ. ಅವರ ಆಶೀರ್ವಾದದಂಗೆ ಹೇಳಿ ಹೆಂಗೆ ಹೇಳ್ತಾರೆ ಅವ್ರ ಹಂಗೆ ನಡ್ಕೊಂಡು ಇದು ಮಾಡ್ತೀನಿ.
ಬೇಡ ಬೇಡ ಬೇಡ, ಅಧ್ಯಕ್ಷದ ಈಗ ಎಲ್ಲ
ಶುಭ ಆಯ್ತು.
ಇಲ್ಲ ಇಲ್ಲ, ಪರವಾಗಿಲ್ಲ, ತಗೊಳ್ಳ.
ಮಾತಾಡ್ಬೋದು, ಆಯ್ತು ಆಯ್ತು, ಒಂದೆರಡು ಮಾತು ಆಯ್ತು.
ಈಗ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಹೊಸದಾಗಿ ಜಿ ಪಿ ಭೈರವಮೂರ್ತಿ ಅವರಾಗಿದ್ದಾರೆ. ಅವರಿಗೆ ನಮ್ಮ ಪಂಚಾಯತಿ ಕಡೆಯಿಂದ ಎಲ್ಲ ರೀತಿಯಲ್ಲೂ ಸಹಕಾರ, ಇವರ ಆಯ್ಕೆಗೆ ಸಹಕಾರ ನೀಡಿದ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಮ್ಮ ಹೇರಿಂದ್ಯಾಪನಹಳ್ಳಿ ಪಂಚಾಯಿತಿ ನಮ್ಮ ಡಿ ಕೆ ಸಾಹೇಬರು ನೇತೃತ್ವದಿಂದ, ಡಿ ಕೆ ಸುರೇಶ್ ಅಣ್ಣ ನೇತೃತ್ವದಿಂದ ನಮ್ಮ ಭೈರವಮೂರ್ತಿಯವ್ರನ್ನ ಅವಿರೋಧ ಆಯ್ಕೆಯಾಗಿ ನಾವು ಹದಿನೇಳು ಜನ ಬೆಂಬಲ ಮೆಂಬರ್ಗಳೆಲ್ಲ ಆಯ್ಕೆ ಅವನನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀವಿ. ಧನ್ಯವಾದ.
ಈ ಸಮಾರಂಭದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಹದಿನೇಳು ಜನ ಶಾಸಕರು, ಸದಸ್ಯರು ಮತ್ತು ನಮ್ಮ ಭಾಗದ ನಮ್ಮ ಭಾಗದ ಮುಖ್ಯಸ್ಥರು ಮತ್ತು ಮಾಜಿ ತಾಲೂಕು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಅಂತ ಬಸಪ್ಪಣ್ಣನವರೇ ಮತ್ತು ವಿಶ್ವನಾಥ್ ಸಾಹೇಬ್ರವರೇ, ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರೇ ಅವರ ಅನುಪಸ್ಥಿತಿ, ಅದೇ ರೀತಿ ಧೀಮಂತ ನಾಯಕ ಯುವ ಮುಖಂಡರಾದಂಥ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಸಾಹೇಬ್ರವರೇ, ಇವರೆಲ್ಲರ ಆಶೀರ್ವಾದದಿಂದ ಈ ದಿನ ಭೈರವಮೂರ್ತಿ ಅವರನ್ನು ಹದಿನೇಳು ಜನ ಸದಸ್ಯರು ಕೂಡ ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹದಿನೇಳು ಜನ ಸದಸ್ಯರು ಕೂಡ ನನ್ನ ಮಗನಾದಂಥ ಜಿ ಪಿ ಭೈರವಮೂರ್ತಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದು ಪ್ರಯುಕ್ತ ಅವರೆಲ್ಲರಿಗೂ ಕೂಡ ಸಾಹೇಬರಿಗೂ ಮತ್ತು ಇಡೀ ನಮ್ಮ ಪಂಚಾಯಿತಿಯ ಸದಸ್ಯರು ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾನು ಈಗೊಂದು ಎರಡು ಮಾತು ಏನಾಡ್ತೀನಿ ಅಂತಂದರೆ, ಅಧಿಕಾರ ಯಾವುದೂ ಶಾಶ್ವತ ಅಲ್ಲ, ನಾವು ಮಾಡ್ತಕ್ಕಂಥ ಒಳ್ಳೆ ಕೆಲಸನೇ ಶಾಶ್ವತ ಆದ್ದು.
ಬೇಡ ಮತ್ತೆ.
ಅದು ಸಾಹೇಬರು ದೊಡ್ಡ ಮ ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ಬೇರೆ ಪಕ್ಷದಲ್ಲಿ ಕೆಲಸ ಮಾಡಿದ್ದೆ. ಆ ಒಂದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಸದುದ್ದೇಶದಿಂದ ದೋಂತೂರು ವಿಶ್ವಣ್ಣನವರು ಅವರ ಆದೇಶ ಆದೇಶದಿಂದ ನಾನು ಕಾಂಗ್ರೆಸ್ ಪಕ್ಷವನ್ನು ಸುಮಾರು ಎರಡು ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷ ಸೇರಿದೆ. ಸೇರಿದ ತಕ್ಷಣವೇ ನನಗೆ ಶಿವಕುಮಾರ್ ಸಾಹೇಬರು ಮತ್ತು ಡಿ ಕೆ ಸುರೇಶ್ ಸಾಹೇಬರು ನನಗೆ ಗೌರವ ಕೊಟ್ಟು ನನ್ನ ಮಗನ ಇವತ್ತು ಪಂಚಾಯತಿ ಅಧ್ಯಕ್ಷನನ್ನ ಮಾಡಿದ್ದಾರೆ. ಇಡೀ ನಾವು ಪಕ್ಷಕ್ಕೆ ಆಗಲಿ ನಮ್ಮ ಸಾಹೇಬರಿಗೆ ಆಗಲಿ ಯಾವುದೇ ರೀತಿ ಒಂದು ಕಪ್ಪು ಚುಕ್ಕಿ ಬಾರ್ದ ಇದ್ದಂತೆ ನಡ್ಕೋತೀವಿ. ನಾವು ಮೂಲತಃ ಮಡಿವಾಳರು. ಮಡಿವಾಳರ ಕಾಯಕ ಏನಪ್ಪಾ ಅಂತ ಅಂತಂದ್ರೆ ಮೈಲಿಗೆನ ಮಡಿ ಮಾಡೋರು ನಾವು. ಮೈಲಿಗೆ ಆಗಿರ್ತಕ್ಕಂಥದ್ದನ್ನ ಮಡಿ ಮಾಡೋರು ನಾವು. ಅದು ಮಡಿನ ಮೈಲಿಗೆ ಮಾಡೋದಿಲ್ಲ. ನಾವಿರೋ ಕಡೆ ಆಡಳಿತನೂ ಕೂಡ ಅದೇ ರೀತಿ ಮಡಿಯಾಗಿರುತ್ತೆ ಅಂತ ಹೇಳ್ತಾ ನಮ್ಮ ಶಿವಕುಮಾರ್ ಸಾಹೇಬರು ಮತ್ತೆ ಡಿ ಕೆ ಸುರೇಶ್ ಸಾಹೇಬರು ಬ ಆ ಬಸಪ್ಪಣ್ಣನವರು ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದ ಮಾಜಿ ಅಧ್ಯಕ್ಷರಾದ ರುದ್ರಸ್ವಾಮಿಯವರು ಅಲ್ಲಿ ಬರಬೇಕಾಗಿತ್ತು, ಕಾರಣಾಂತರದಿಂದ ಅವ್ರು ಬಂದಿಲ್ಲ. ಅವ್ರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ಮಾತು ಮುಗಿಸ್ತೇನೆ. ನಮ್ಗೆಲ್ರಿಗೂ ಅದೇ ರೀತಿ ಇವತ್ತು ನಮ್ಮ ಭಾಗದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮುನುಚೇಗೌಡರವರು ಅವರ ಧರ್ಮಪತ್ನಿಯವರಿಗೆ ಸ್ವಲ್ಪ ಅನಾರೋಗ್ಯದ ಪ್ರಯುಕ್ತ ಹಾಸ್ಪಿಟಲ್ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲೂ ಕೂಡ ನಾ ನಿಮ್ಮ ನಮ್ಮ ಪರವಾಗಿ ಪಂಚಾಯಿತಿಯ ಸದಸ್ಯರ ಎಲ್ಲರ ಪರವಾಗಿ ಕೂಡ ಸನ್ಮಾನ್ಯ ಶ್ರೀ ಮುನುಚೇಗೌಡರು ಸಾಹೇಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅಲ್ಲ ಅಲ್ಲ
ಅವರೇ ನನ್ನ ಮಗನ ಜೊತೆ ಅವರು ಒಬ್ಬ ಅಧ್ಯಕ್ಷರೇ, ಮಾಜಿ ಅಂತ ನಾನು ಹೇಳಲ್ಲ, ಅವರೇ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲೇ ಪಂಚಾಯತಿ ಕೆಲಸಗಳೆಲ್ಲ ನಡೀಲಿ ಅಂತ ಹೇಳ್ತಾ, ನಡೀತದೆ ಅಂತ ಹೇಳ್ತಾ ಇದು ಮಾಡ್ತೀವಿ. ಇನ್ನೊಬ್ಬರು ಹಿರಿಯ ನಾಯಕರು ನಮ್ಮ ಪಕ್ಷಕ್ಕೆ ಭೀಷ್ಮರಿದ್ದಂಗೆ ಈಗ ತಾನೇ ಬಂದಿದ್ದಾರೆ, ದರ್ಶನ್ ಅವರು. ಬಾ ಬಾರಣ ದರ್ಶನ ಸಾಹೇಬ್ರು, ಬಾರಣ, ನೀನ್ ಬಾರಣ. ಎಲ್ಲರ ಆಶೀರ್ವಾದ ಬೇಕೇ ಬೇಕು. ನಿಂತ್ಕೊಳ್ಳಿ.
ಅವನೇ ಬರಲ್ಲ ಅಂತ ಬಂದ್ಬಿಟ್ಟಿದೆ.
ನಮ್ಮ
ಏನು ಬೇಡ.
ಮಾಜಿ.
ಕರ್ನಾಟಕ ರಾಜ್ಯದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದ, ನಿಕಟಪೂರ್ವ ಸಂಸದರಾದ ಸ ಸುರೇಶ್ ಸಾಹೇಬ್ರವರ ಆಶೀರ್ವಾದದಿಂದ ನನ್ನನ್ನು ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳನ್ನು ಎಲ್ಲ ಮತ್ತು ಹದಿನೇಳು ಹದಿನಾರು ಜನ ಸದಸ್ಯರು ನನ್ನ ಎಲ್ಲ ಕೈ ಜೋಡಿಸಿ ನನ್ನ ಬೆಂಬಲವಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕೈ ಜೊತೆಗೆ ಕೂಡಿಸ್ಕೊಂಡು ಮಾನ್ಯ ಸ ಸಚಿವರು ಸ ಆದಂಥ ಶಿವಕುಮಾರ್ ಸಾಹೇಬ್ರವರ ಆದೇಶದ ಮೇರೆಗೆ ನನ್ನ ಮೊದಲ ಆದ್ಯತೆ ನೀರು ನೀರು ಮತ್ತು ಕುಡಿಯೋ ನೀರು ಮತ್ತು ಬೀದಿ ದೀಪ, ಒಳಚರಂಡಿ ಇವೆಲ್ಲಕ್ಕೆ ಆದ್ಯತೆ ಕೊಡ್ತೀನಿ. ಅವರ ಆಶೀರ್ವಾದದಂಗೆ ಹೇಳಿ ಹೆಂಗೆ ಹೇಳ್ತಾರೆ ಅವ್ರ ಹಂಗೆ ನಡ್ಕೊಂಡು ಇದು ಮಾಡ್ತೀನಿ.
ಹೇರಿಂದ್ಯಾಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಹೊಸದಾಗಿ ಜಿ ಪಿ ಭೈರವಮೂರ್ತಿ ಅವರಾಗಿದ್ದಾರೆ. ಅವರಿಗೆ ನಮ್ಮ ಪಂಚಾಯತಿ ಕಡೆಯಿಂದ ಎಲ್ಲ ರೀತಿಯಲ್ಲೂ ಸಹಕಾರ, ಇವರ ಆಯ್ಕೆಗೆ ಸಹಕಾರ ನೀಡಿದ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.